Hi friends, welcome back to Kalavathi Kumar's kitchen. ಇವತ್ತು ನಮ್ಮ ಅಜ್ಜಿ ಮಾಡ್ತಾ ಇರ್ತಾರ ರವೆ ಉಂಡೆ ಒಂದು ಮಾಡಿ ತೋರಿಸ್ತಾ ಇದ್ದೀನಿ. ಹಿರಿಕರು ಮಾಡ್ತಾರಲ್ಲ, ದೊಡ್ಡವ್ರು ಮಾಡ್ತಾರಲ್ಲ, ಅದು ಯಾವ ರೀತಿ ಮಾಡ್ತಾಯಿದ್ರು ಆ ಥರ ಟೈಪಲ್ಲಿ ಒಂದು ರವೆ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ರವೆ ಉಂಡೆಗೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಕಪ್ ಆಗಷ್ಟು ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಈ ಕಪ್ ಮೆಜರ್ಮೆಂಟಲ್ಲಿ ಮುಕ್ಕಾಲು ಕಪ್ ಆಗೋಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತೀರಂದರೆ ಈಕ್ವಲ್ ಈಕ್ವಲ್ ತೊಗೊಬೋದು. ಒಂದು ಕಪ್ಗೆ ಒಂದು ಕಪ್ ಸಕ್ಕರೆ ಪುಡಿನೂ ತೊಗೊಬೋದು. ನಾನು ಮುಕ್ಕಾಲು ಕಪ್ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗೋಷ್ಟು ನಾನು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ನಾನು ಒಂದು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಹಸಿಕಾಯಿ ತುರಿನೂ ತೊಗೊಬೋದು. ಮತ್ತು ಒಂದು ಕಾಲು ಕಪ್ ಆಗೋಷ್ಟು ದ್ರಾಕ್ಷಿ, ಮತ್ತು ಒಂದು ನಾಲ್ಕು ಲವಂಗ, ಮತ್ತು ಒಂದು ಕಾಲು ಕಪ್ ಆಗೋಷ್ಟು ಗೋಡಂಬಿ. ಯಾಕಂದರೆ ಮನೇಲಿ ನಮ್ಮ ಅಜ್ಜಿ ಮನೇಲೆಲ್ಲ ಈ ಥರ ಲವಂಗ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಜೊತೆ ಲವಂಗನೂ ಉಂಡೆಗೆ ಕಟ್ಟೋದಕ್ಕೆ ಹಾಕ್ತಾಯಿದ್ರು. ಅದ್ರ ಫ್ಲೇವರು ತುಂಬ ಚೆನ್ನಾಗಿರ್ತಾಯಿತ್ತು. ಅದರಿಂದ ನಾನು ಬಳಸ್ತಾ ಇದ್ದೀನಿ. ನೀವು ಬೇಕು ಅಂದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಏಲಕ್ಕಿ ಪೌಡರ್ ಒಂದು ಕಾಲು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಹಾಲು ಒಂದು ಚಿಕ್ಕ ಲೋಟದಲ್ಲಿ ತೊಗೊಂಡಿದ್ದೀನಿ. ಉಂಡೆ ಕಟ್ಟೋದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ಕಾಯಿಸಿ ಆರಿಸಿ ಹಾಲು ತೊಗೊಂಡಿದ್ದೀನಿ. ಮತ್ತು ಒಂದು ಎರಡರಿಂದ ಮೂರು ಸ್ಪೂನ್ ಆಗಷ್ಟು ನಮಗೆ ತುಪ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಅಗಲವಾದ ಬಾಣಲಿ ಇಟ್ಕೊಂಡು ತುಪ್ಪ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿನ ನಾವು ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಮತ್ತು ಲವಂಗನ ನಾನು ತುಪ್ಪದಲ್ಲೇ ಫ್ರೈ ಮಾಡ್ಕೊತೀನಿ. ಅದು ಅರೋಮ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಮ್ಗೆ ಚೆನ್ನಾಗಿ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನಾವು ಮೊದಲಿಗೆ ಗೋಡಂಬಿನ ನಾವು ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ಸ್ವಲ್ಪ ಅರ್ಧ ಭಾಗ ಫ್ರೈ ಆದ ತಕ್ಷಣ ನಾವು ದ್ರಾಕ್ಷಿ ಸೇರಿಸ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗತ್ತೆ. ಇದಕ್ಕೆ ನಾನು ಒಂದು ಲಾ ನಾಲ್ಕು ಲವಂಗ ಸೇರಿಸ್ತಾ ಇದ್ದೀನಿ. ಈ ಮೆಥಡಲ್ಲಿ ಒಂದ್ಸಲ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ದ್ರಾಕ್ಷಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಷ್ಟು ಫ್ರೈ ಆದರೆ ನಮಗೆ ಸಾಕು. ಇದನ್ನು ಒಂದೊಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ, ನಾವು ತೆಗೆದುಕೊಳ್ಳೋಣ ಎಲ್ಲ. ಆಗಿದೆ. ನಾನು ಒಂದು ಪ್ಲೇಟಿಗೆ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಇಟ್ಕೊಂಡಿದ್ದಿಲ್ಲ ಲವಂಗನ. ಮತ್ತು ಈಗ ಇದಕ್ಕೆ ಇನ್ನೊಂದು ಸ್ಪೂನು ತುಪ್ಪ ಹಾಕ್ಕೊಂಡು ನಾವು ರವೆನ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಒಂದು ಕಪ್ ಆಗಷ್ಟು ರವೆ ತೊಗೊಂಡಿದ್ದೀನಿ. ಅದು ನಾವು ಚೆನ್ನಾಗಿ ತುಪ್ಪದಲ್ಲೇ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ನಾವು ಮೀಡಿಯಮ್ ಫ್ಲೇಮಲ್ಲೇ ಹುರಿದಷ್ಟು ನಮಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ.
ಫ್ರೆಂಡ್ಸ್, ಒಂದೆರಡು ನಿಮಿಷ ನಾನು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ರವೆನ ನೋಡಿ ಆಗಿದೆ. ನಾವು ಈ ಕೈಗೆ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ರವೆ ಮೆತ್ತಬಾರ್ದು ನೋಡಿ, ಅಲ್ಲಿವರೆಗೂ ಸ್ವಲ್ಪ ನಾವು ಹುರ್ಕೊಬೇಕಾಗತ್ತೆ. ಆಗಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ತುರಿ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ನಾನು ಚೆನ್ನಾಗಿ ರವೆ ಜೊತೆ ತುಪ್ಪದ ಜೊತೆ ನಾನು ಚೆನ್ನಾಗಿ ಇದನ್ನು ಸ್ವಲ್ಪ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿದಷ್ಟು ನಮಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದೊಂದು ನಿಮಿಷ ನಾನು ಹುರ್ಕೊತೀನಿ. ಹಸಿ ಕೊಬ್ಬರಿ ಆದರೆ ನಾವು ದ್ರಾಕ್ಷಿ ಗೋಡಂಬಿ ಹುರಿದ ತಕ್ಷಣವೇ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ರವೆ ಹುರ್ಕೊಬೇಕಾಗುತ್ತೆ. ಆಗಿದೆ. ಸ್ವಲ್ಪ ಒಣ ಕೊಬ್ಬರಿ ತುರಿ ಜೊತೆ ನಾನು ಸ್ವಲ್ಪ ರವೆ ಸ್ವಲ್ಪ ಒಂದು ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಹುರ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಸಕ್ಕರೆ ಪುಡಿ ಇವಾಗಲೇ ಸೇರಿಸ್ಕೊಂಡು ನಾನು ಸಕ್ಕರೆ ಪೌಡ್ರು ಸ್ವಲ್ಪ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸಕ್ಕರೆ ಸ್ವಲ್ಪ ಪುಡಿ ನೀಟಾಗಿ ರವೆ ಮತ್ತು ಬೆಲ್ಲ ಸಾರಿ ರವೆನ ಮತ್ತು ಸಕ್ಕರೆ ಮತ್ತು ಕೊಬ್ಬರಿ ಮೂರೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ. ಈ ಥರ ಈ ಥರ ಮಾಡೋದ್ರಿಂದ ನೀವು ಆರಾಮಾಗಿ ಒಂದು ವಾರಲ್ಲ ಹದಿನೈದು ಸಲ ಇಟ್ಕೊಂಬೋದು ನೀವು. ನೋಡಿ, ಸಕ್ಕರೆ ಏನು ಮೆಲ್ಟೆಲ್ಲ ಏನೂ ಆಗೋದಿಲ್ಲ. ಪುಡಿ ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ಸಕ್ಕರೆ ರವೆಗೆ ನೀಟಾಗಿ ಹಿಡಿಯುತ್ತದೆ. ನೋಡಿ ಫ್ರೆಂಡ್ಸ್, ಆಗಿದೆ. ಸಕ್ಕರೆ ಪುಡಿನೂ ಹಾಕಿದೆ. ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ಕೊತೀನಿ. ನೀವು ಆಪ್ಷನು ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ನೀವು ತುಪ್ಪ ಸೇರಿಸ್ಕೊಬೋದು. ಬೇಕಾದ್ರೆ ನೀವು ಉಂಡೆ ಕಟ್ಟೋ ಹೊತ್ನಾಗೂ ತುಪ್ಪ ಸ್ವಲ್ಪ ನೀವು ಹಾಕೊಬೋದು. ಟೇಸ್ಟು ಅವರ ಟೇಸ್ಟು. ರವೆ ಉಂಡೆ ಯಾವಾಗಲೂ ಸ್ವಲ್ಪ ಬೆಳ್ಳಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಕೊಬ್ಬರಿದು ಹಿಂದೆದು ಬ್ಲ್ಯಾಕ್ ಭಾಗ ಎಲ್ಲ ತೆಗೆದು ನಾನು ವೈಟ್ ಭಾಗ ಮಾತ್ರ ತುರ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಆಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಈಗ ಇವಾಗ ಇದಕ್ಕೆ ನಾನು ಏಲಕ್ಕಿ ಪೌಡ್ರು ಮತ್ತು ಫ್ರೈ ಮಾಡಿರೋ ದ್ರಾಕ್ಷಿ ಗೋಡಂಬಿನ ನಾನು ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪೌಡರ್ಗೆ ಒಂದು ಕಾಲು ಟೀ ಸ್ಪೂನು ನಾನು ಸಕ್ಕರೆ ಜೊತೆ ಪೌಡ್ರ್ ಮಾಡಿರೋ ಸೇರಿಸ್ತಾ ಇದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿ ಇಷ್ಟನ್ನು ನಾನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಒಂದು ಚಿಟಿಕೆ ಆಗೋಷ್ಟು ಒಂದು ಚಿಟಿಕೆ ಆಗೋಷ್ಟು ಉಪ್ಪು, ಸ್ವಲ್ಪ ರುಚಿ ಜಾಸ್ತಿ ಅಂತೇಳಿ. ಅದರಿಂದ ಈಗ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಕ್ಕೆ ಬಿಡೋಣ ನಾವು.
ರೆಡಿಯಾಗಿದೆ ರವೆ ಉಂಡೆ. ಇದು ಸ್ವಲ್ಪ ಆರಿದ್ಮೇಲೆ ನಾವು ಹಾಲು ಹಾಕ್ಕೊಂಡು ಉಂಡೆ ಕಟ್ಕೊಳೋದಷ್ಟೇ, ಇನ್ನೇನಿಲ್ಲ. ಸ್ಟವ್ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ಸ್ವಲ್ಪ ಆರಕ್ಕೆ ನಾವು ಬಿಡೋಣ. ಕಂಪ್ಲೀಟಾಗಿ ರವೆ ಪ್ರೀ ಮಿಕ್ಸು ತಣ್ಣಗಾಗಿದೆ ನೋಡಿ. ಇಷ್ಟಾದರೂ ನಮಗೆ ಸಾಕಾಗುತ್ತೆ. ಇವಾಗ ಹಾಲು ಹಾಕ್ಕೊಂಡು ನಿಮಗೆ ಸೈಜ್ ಎಷ್ಟು ಬೇಕಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ಬೇಕು ಅಂದರೆ ಈ ಟೈಮಲ್ಲಿ ನೀವು ಇನ್ನೂ ಸ್ವಲ್ಪ ತುಪ್ಪ ತಿನ್ನೋರಾದರೆ ತುಪ್ಪ ಹಾಕ್ಕೊಂಡು ನೀವು ಉಂಡೆ ಕಟ್ಕೊಬೋದು. ಈಗ ನಾನು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಸ್ವಲ್ಪ ಒಂದು ಸೈಡಲ್ಲಿ ನಮಗೆ ಉಂಡೆ ಎಷ್ಟು ಸೈಜ್ ಬೇಕು, ನಮಗೆ ಯಾವ ಥರ ಬೇಕೋ ಆ ಥರ ನಾವು ಕಟ್ಕೊಬೋದು. ತುಂಬ ಹಾಲು ಏನು ಎಳೆಯಲ್ಲ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇದನ್ನ ಒಂದು ತಟ್ಟೆಗೆ ನಾವು ಹಾಕ್ಕೊಳ್ಳೋಣ. ಸೈಜ್ ಎಷ್ಟು ಬೇಕಷ್ಟು ನೀವು ನೋಡಿ ಹಾಕ್ಕೊಬೋದು. ಸಿಂಪಲಾಗಿ ಈಸಿಯಾಗಿರೋ ಒಂದು ರವೆ ಉಂಡೆ, ಟ್ರೆಡಿಷ್ನಲ್ ರವೆ ಉಂಡೆ ರೆಡಿಯಾಗಿದೆ. ನಾನೆಲ್ಲನೂ ಕಟ್ಕೊತೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.